ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಅನಂತ ಪದ್ಮನಾಭನ ವ್ರತದ ಬಗ್ಗೆ ನಿಮಗೆ ಕೆಲವೊಂದು ವಿಷಯಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ಅನಂತ ಪದ್ಮನಾಭನ ವ್ರತದ ಕಥೆಯನ್ನು ಸಹ ಸಂಕ್ಷಿಪ್ತವಾಗಿ ನಿಮಗೆಲ್ಲ ತಿಳಿಸ್ತಾ ಇದ್ದೀನಿ. ಮೊದಲನೇದಾಗಿ, ಅನಂತ ಪದ್ಮನಾಭನ ವ್ರತವನ್ನು ಯಾರ ಮನೆಯಲ್ಲಿ ಪದ್ಧತಿ ಇದೆಯೋ, ಹಿಂದಿನಿಂದ ಮಾಡ್ಕೊಂಡು ಬಂದಿರ್ತಾರೋ ಅಂಥವ್ರು ಮಾತ್ರ ಮಾಡ್ತಾರೆ. ಮನೆಯಲ್ಲಿ ಪದ್ಧತಿ ಇರುವವರು ಮಾತ್ರ ವ್ರತವನ್ನು ಮಾಡ್ತಾರೆ. ಮತ್ತು ಪೂಜೆಯನ್ನು ಯಾರು ಬೇಕಾದರೂ ಮಾಡ್ಕೋಬೋದು. ಫೋಟೋ ಇದ್ದರೆ ಫೋಟೋ ಪೂಜೆಯನ್ನು ಮಾಡ್ಕೋಬೋದು. ಅಥವಾ ಅನಂತನ ಗಂಟಿನ ರಂಗೋಲಿ ಹೇಳ್ಕೊಟ್ಟಿದ್ದೀನಲ್ಲ, ಆ ರಂಗೋಲಿಯನ್ನು ಪ್ರತಿಯೊಬ್ಬರೂ ಕಷ್ಟಗಳ ಪರಿಹಾರಕ್ಕಾಗಿ ಹಾಕಿ ಪೂಜೆಯನ್ನು ಮಾಡ್ಕೊಳ್ಳೋದು. ಹೀಗೆ ಕಷ್ಟಗಳ ಪರಿಹಾರಕ್ಕಾಗಿ ಗಂಟಿನ ರಂಗೋಲಿಯನ್ನು ಎಲ್ಲರೂ ಹಾಕ್ಕೊಳ್ರಿ. ಮತ್ತು ವ್ರತವನ್ನು ಇರೋರು ಹೇಗೆ ಮಾಡ್ತಾರೆ ಅಂತ ನೋಡೋಣಂತೆ. ಸೆಪ್ಟೆಂಬರ್ ಆರನೇ ತಾರೀಕು ಅನಂತ ಪದ್ಮನಾಭನ ವ್ರತ ಇದೆ. ಅವತ್ತಿನ ದಿನವೇ ಪೂಜೆಯನ್ನು ಮಾಡ್ಕೊಳ್ಳೋದು. ಭಾದ್ರಪದ ಶುಕ್ಲ ಪಕ್ಷದ ಚತುರ್ದಶಿ ದಿವಸ ಅನಂತ ಪದ್ಮನಾಭನ ವ್ರತವನ್ನು ಮಾಡ್ತಾರೆ. ಅನಂತ ಚತುರ್ದಶಿ ಅಂತ ಕರೀತಾರೆ. ಆ ದಿವಸ ಶ್ರೀ ಮಹಾವಿಷ್ಣುವನ್ನು ಅನಂತ ಪದ್ಮನಾಭನಾಗಿ, ಶೇಷಶಯನನಾಗಿ, ಯೋಗನಿದ್ರಾ ಸ್ವರೂಪದಿಂದ ದೇವತೆಗಳಿಗೆ ಸರ್ವರಿಗೂ ದರ್ಶನವನ್ನು ನೀಡ್ತಾನೆ ಅನ್ನುವಂಥ ನಂಬಿಕೆ ಇದೆ. ಅನಂತ ಪದ್ಮನಾಭ ವ್ರತ ಇರೋರು ಎರಡು ಕಳಶವನ್ನು ಕೂಡಿಸಿ ಪೂಜೆಯನ್ನು ಮಾಡ್ತಾರೆ. ಹಾಗೆಯೇ ದರ್ಬೆಯಿಂದ ಶೇಷದೇವರನ್ನು ಮಾಡಿಬಿಟ್ಟು ಅನಂತ ಪದ್ಮನಾಭನ ಕಳಸದ ಮೇಲೆ ಇಟ್ಟು ಪೂಜೆಯನ್ನು ಮಾಡ್ತಾರೆ. ಈ ಅನಂತ ಪದ್ಮನಾಭ ದೇವರು ಭಕ್ತರ ಎಲ್ಲ ಪ್ರಾರ್ಥನೆಗಳನ್ನು, ಬೇಡಿಕೆಗಳನ್ನು ಈಡೇರಿಸ್ತಾನೆ ಅಂತ ಹೇಳ್ತಾರೆ. ಹಾಗೆಯೇ ಸುಖ, ಆರೋಗ್ಯ, ಸಂಪತ್ತನ್ನು ಅನುಗ್ರಹಿಸ್ತಾನೆ. ಪೂಜೆ ನಂತರ ಮಹಿಳೆಯರು ಎಡಗೈಗೆ ದಾರವನ್ನು ಕಟ್ಕೊತಾರೆ. ಅನಂತನ ದಾರ ಅಂತ ಸಿಗುತ್ತೆ, ರೇಷ್ಮೆಯಿಂದ ಮಾಡಿರೋದು. ಗಂಡಸರಿಗೆ ಬೇರೆ ದಾರ ಸಿಗುತ್ತೆ, ಹೆಣ್ಮಕ್ಳಿಗೆ ಬೇರೆ ದಾರ ಸಿಗುತ್ತೆ. ಅದನ್ನು ಅನಂತನ ಹಬ್ಬದ ದಿನ ಕೊರಳಲ್ಲಿ ಹಾಕ್ಕೊತಾರೆ, ಕೆಲವೊಬ್ಬರು ಕೈಗೆ ಸಹ ಕಟ್ಕೊತಾರೆ. ಹೋದ ವರ್ಷ ದಾರ ಪೂಜೆಯನ್ನು ಮಾಡಿ ವಿಸರ್ಜನೆಯನ್ನು ಮಾಡ್ತಾರೆ, ಮತ್ತು ಈ ವರ್ಷ ಹೊಸದಾಗಿ ದಾರವನ್ನು ಹಾಕ್ಕೊತಾರೆ. ಈ ಒಂದು ಅನಂತ ಪದ್ಮನಾಭನ ವ್ರತವನ್ನು ಹದಿನಾಲ್ಕು ವರ್ಷಗಳ ಕಾಲ ಆಚರಣೆಯನ್ನು ಮಾಡಿ ಉದ್ಯಾಪನೆಯನ್ನು ಮಾಡಬೇಕು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಅಂದರೆ ಉದ್ಯಾಪನೆಯನ್ನು ಮಾಡಿ ಬಿಟ್ಬಿಡೋದಲ್ಲ, ಹಾಗೆ ಜೀವನ ಪರ್ಯಂತನೂ ಅನಂತ ಪದ್ಮನಾಭನ ವ್ರತವನ್ನು ಮುಂದುವರಿಸ್ಕೊಂಡು ಹೋಗಬೇಕು. ಹಾಗೆಯೇ ಅನಂತ ಪದ್ಮನಾಭನಿಗೆ ಎಲ್ಲನೂ ಹದಿನಾಲ್ಕು ಬಗೆಯಲ್ಲಿ ಆಗಬೇಕು ಅಂತ ಹೇಳ್ತಾರೆ. ಹದಿನಾಲ್ಕು ಥರದ ನೈವೇದ್ಯಗಳನ್ನು ಮಾಡ್ತಾರೆ, ಹದಿನಾಲ್ಕು ಎಳೆಯ ದಾರವನ್ನು ಹಾಕ್ಕೊತಾರೆ, ಹದಿನಾಲ್ಕು ವರ್ಷಗಳ ಆಚರಣೆಯನ್ನು ಮಾಡ್ತಾರೆ. ಮತ್ತು ಹದಿನಾಲ್ಕು ಎಳೆಯ ಗೆಜ್ಜೆ ವಸ್ತ್ರವನ್ನು ಅರ್ಪಣೆಯನ್ನು ಮಾಡ್ತಾರೆ ಅನಂತ ಪದ್ಮನಾಭನಿಗೆ. ಹೀಗೆ ಹದಿನಾಲ್ಕು ಬಗೆಯ ಅಡುಗೆಯನ್ನು ಮಾಡಿ ನೈವೇದ್ಯವನ್ನು ಮಾಡ್ತಾರೆ. ಹದಿನಾಲ್ಕು ಲೋಕಗಳನ್ನು ಆಳ್ತಕ್ಕಂಥ ಭಗವಂತನಿಗೆ ಹದಿನಾಲ್ಕು ನಮಸ್ಕಾರಗಳನ್ನು ಅರ್ಪಿಸಿದರೆ ಈ ವ್ರತ ಮಾಡಿದಂಥ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಆರೋಗ್ಯ, ಅಭಿವೃದ್ಧಿ, ಸಂಪತ್ತು, ಸಕಲ ಐಶ್ವರ್ಯಗಳನ್ನು ಕೊಟ್ಟು ಅನಂತ ಪದ್ಮನಾಭ ಸ್ವಾಮಿ ಕಾಪಾಡ್ತಾನೆ. ಈ ಪೂಜೆಯನ್ನು ಯಮುನಾ ಪೂಜೆಯನ್ನು ಮಾಡುವಂತಹ ಹಬ್ಬ ಮತ್ತು ಸಂತಾನ ದೇವತೆಯಾದಂಥ ಶೇಷದೇವರ ಪೂಜೆಯನ್ನು ಮಾಡುವಂತಹ ಹಬ್ಬ ಅಂತಲೂ ಹೇಳ್ತಾರೆ. ಹೇಳಿದ್ನಲ್ಲ, ದರ್ಬೆಯಿಂದ ಶೇಷದೇವರ ಹೆಡೆಯನ್ನು ಮಾಡಿಬಿಟ್ಟು ಅನಂತನ ಕಳಸದ ಮೇಲೆ ಇಟ್ಟು ಪೂಜೆಯನ್ನು ಮಾಡ್ತಾರೆ. ಹೀಗೆ ಅನಂತ ಪದ್ಮನಾಭನ ವ್ರತವನ್ನು ಆಚರಣೆಯನ್ನು ಮಾಡ್ತಾರೆ. ಇನ್ನು ಅನಂತ ಪದ್ಮನಾಭ ವ್ರತದ ಕಥೆ ಏನಿದೆ ಅಂತ ನಾವು ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣಂತೆ. ಒಮ್ಮೆ ಕೌಂಡಿನ್ಯ ಋಷಿಯು ವಿವಾಹದ ನಂತರ ಸಪತ್ನಿ ಸಮೇತನಾಗಿ ಮನೆಯಿಂದ ಹೊರಟು ದಾರಿಯಲ್ಲಿ ಹೋಗ್ತಾ ಇರುವಾಗ ನದಿಯ ತೀರದಲ್ಲಿ ನಿತ್ಯ ಕರ್ಮಗಳಿಗಾಗಿ ನಿಲ್ಲಿಸ್ತಾನೆ. ಅಲ್ಲಿ ಕೆಲವು ಮಹಿಳೆಯರು ವ್ರತವನ್ನು ಮಾಡ್ತಾ ಇರೋದನ್ನು ಋಷಿ ಪತ್ನಿ ನೋಡ್ತಾಳೆ. ಆಗ ಅವ್ರನ್ನ ಕೇಳ್ತಾಳೆ, ಏನು ವ್ರತವನ್ನು ಆಚರಿಸ್ತಾ ಇದ್ದೀರಾ ನೀವು ಅಂತ ಕೇಳಿದಾಗ ಅವರೆಲ್ಲ ಹೇಳ್ತಾರೆ, ಇದು ಅನಂತ ಪದ್ಮನಾಭನ ವ್ರತ ಅಂತ ಹೇಳ್ತಾರೆ. ಹಾಗೆಯೇ ಈ ಒಂದು ವ್ರತದಿಂದ ಏನು ನಾವು ಫಲವನ್ನು ಪಡೀಬೋದು ಅಂತ ಸಹ ತಿಳಿಸಿದಾಗ ಅದರಿಂದ ಪ್ರಭಾವಿತಳಾದಂತಹ ಕೌಂಡಿನ್ಯ ಮುನಿಯ ಪತ್ನಿ ಕೂಡ ಶೇಷಶಯನನಾದಂತಹ ಶ್ರೀ ಮಹಾವಿಷ್ಣುವನ್ನು ಪ್ರಸನ್ನಗೊಳಿಸಲಿಕ್ಕೆ ಅನಂತ ಪದ್ಮನಾಭನ ವ್ರತವನ್ನು ಅಲ್ಲೇ ಆಚರಣೆಯನ್ನು ಮಾಡ್ತಾಳೆ. ಇದರಿಂದ ಋಷಿಯು ಧನ ಸಂಪತ್ತು ಎಲ್ಲವನ್ನ ಪಡೀತಾನೆ. ಅನೇಕ ವರ್ಷಗಳ ಕಾಲ ಈ ರೀತಿ ಸುಖವಾಗಿ ಜೀವನವನ್ನು ಮಾಡ್ತಾ ಇರ್ತಾರೆ. ಒಂದು ದಿನ ಕೌಂಡಿನ್ಯ ಋಷಿಯು ಪತ್ನಿಯ ಕೈಯಲ್ಲಿರುವಂಥ ದಾರವನ್ನು ನೋಡಿ ವಿಚಾರಿಸ್ತಾನೆ, ಯಾವ ದಾರ ಇದು, ಏನು ಕಟ್ಕೊಂಡಿದ್ಯಾ ಅಂತ. ಪತ್ನಿ ಹೇಳ್ತಾಳೆ, ಅನಂತನ ವ್ರತದ ದಾರ ಇದು. ಈ ವ್ರತವನ್ನು ನಾನು ಮಾಡಿದ್ದಕ್ಕಾಗಿ ನಮಗೆ ಇಷ್ಟೆಲ್ಲ ಸಿರಿ ಸಂಪತ್ತು ಬಂದಿದೆ, ಇದನ್ನು ಅನಂತ ಪದ್ಮನಾಭನೇ ಕರುಣಿಸಿರೋದು ಅಂತ ಹೇಳ್ತಾಳೆ. ಅದಕ್ಕೆ ಕೌಂಡಿನ್ಯ ಋಷಿ ತುಂಬ ಕೋಪಗೊಂಡ್ಬಿಟ್ಟು, ಇದೆಲ್ಲ ಸುಖ ಸಂಪತ್ತು ನನ್ನ ಪಾಂಡಿತ್ಯದಿಂದ ಬಂದಿರೋದು, ನಾನು ಸಂಪಾದಿಸಿರೋದು, ನನ್ನ ಬುದ್ಧಿವಂತಿಕೆಯಿಂದ ಬಂದಿರೋದು, ಯಾವ ದೇವರು ಕೊಟ್ಟಿದ್ದಲ್ಲ ಅಂತ ಹೇಳಿ ಪತ್ನಿಯ ಕೈಯಲ್ಲಿರುವಂಥ ದಾರವನ್ನು ಕಿತ್ತಿ ಎಸೆದು ಬಿಡ್ತಾನೆ. ಕ್ರಮೇಣ ಅವರಲ್ಲಿರುವಂಥ ಸಂಪತ್ತು ಕ್ಷೀಣವಾಗ್ತಾ ಹೋಗುತ್ತೆ. ಮುಂದೆ ಏನು ಮಾಡಬೇಕು ಅಂತ ದಿಕ್ಕೇ ತೋಚ್ತಾ ಇರಲ್ಲ. ಒಂದು ದಿನ ಎಲ್ಲವನ್ನ ಕಳ್ಕೊಂಡು ಬಿಡ್ತಾರೆ. ಆಗ ತನ್ನ ತಪ್ಪಿನ ಅರಿವಾಗುತ್ತೆ. ಅಖಂಡ ತಪಸ್ಸನ್ನು ಆಚರಣೆಯನ್ನು ಮಾಡ್ತಾನೆ. ಮಹಾವಿಷ್ಣುವನ್ನು ಒಲಿಸ್ಕೊಳ್ತಾನೆ. ಒಂದು ದಿನ ವಿಷ್ಣು ದರ್ಶನವನ್ನು ಕೊಟ್ಬಿಟ್ಟು, ನೀನು ಹದಿನಾಲ್ಕು ವರ್ಷಗಳ ಕಾಲ ಅನಂತನ ವ್ರತವನ್ನು ಆಚರಣೆಯನ್ನು ಮಾಡು, ಹೋದಂತಹ ನಿನ್ನ ಸುಖ ಸಂಪತ್ತು ಪುನಃ ನಿನಗೆ ಲಭಿಸುತ್ತೆ ಅಂತ ಹೇಳಿ ವರವನ್ನು ಕೊಡ್ತಾನೆ. ನಂತರ ಋಷಿ ಹದಿನಾಲ್ಕು ವರ್ಷಗಳ ಕಾಲ ಅನಂತ ಪದ್ಮನಾಭನ ವ್ರತವನ್ನು ಮಾಡಿ ತನ್ನ ಸುಖ, ಸಂಪತ್ತು, ಐಶ್ವರ್ಯ ಎಲ್ಲವನ್ನ ಮತ್ತೆ ಪುನಃ ಪಡಿತಾನೆ. ಪಾಂಡವರು ಸಹ ಹದಿನಾಲ್ಕು ವರ್ಷಗಳ ಕಾಲ ವನವಾಸದಲ್ಲಿದ್ದಾಗ ಶ್ರೀಕೃಷ್ಣ ಪರಮಾತ್ಮ ಪಾಂಡವರ ಕಷ್ಟ ಕರಗಲಿ ಅಂತ ಹೇಳಿ ಈ ಒಂದು ಅನಂತ ಪದ್ಮನಾಭನ ವ್ರತವನ್ನು ಮಾಡಿಸಿರ್ತಾನಂತೆ. ಅಂಥ ಒಂದು ವಿಶೇಷವಾದಂಥ ವ್ರತ ಈ ಅನಂತ ಪದ್ಮನಾಭ ವ್ರತ. ಈ ವ್ರತದಲ್ಲಿ ಗೋಧಿಗೆ ತುಂಬ ಶ್ರೇಷ್ಠತೆ ಇದೆ. ಅಂದರೆ ಗೋಧಿಯ ಅಡುಗೆಗಳನ್ನು ಮಾಡ್ತಾರೆ. ಉಪಾಯನ ದಾನದಲ್ಲೂ ಸಹ ನಾವು ಅಕ್ಕಿಯನ್ನು ಕೊಡ್ತೀವಲ್ವ, ಆದರೆ ಈ ಒಂದು ವ್ರತದಲ್ಲಿ ಗೋಧಿಯನ್ನು ದಾನವಾಗಿ ಕೊಡ್ತಾರೆ. ಹೀಗೆ ಯಾರು ಭಕ್ತಿಯಿಂದ ಅನಂತ ದೇವರ ಪೂಜೆಯನ್ನು ಮಾಡ್ತಾರೋ ಅವರಿಗೆ ಅನಂತ ಕೀರ್ತಿ, ಸಂಪತ್ತು, ಸುಖ, ಶಾಂತಿ, ಸೌಭಾಗ್ಯವನ್ನು ಅನಂತ ಕಾಲದವರೆಗೂ ಅನಂತ ಪದ್ಮನಾಭ ಕೊಡ್ತಾನೆ ಅಂತ ಹೇಳ್ತಾರೆ. ಹಾಗಾಗಿ ಇಷ್ಟು ಒಂದು ಪ್ರಾಮುಖ್ಯತೆ ಅನಂತ ಪದ್ಮನಾಭನ ವ್ರತಕ್ಕೆ ಇದೆ. ಯಾರೆಲ್ಲ ವ್ರತವನ್ನು ಆಚರಣೆಯನ್ನು ಮಾಡ್ತಾರೋ ಭಕ್ತಿ ಶ್ರದ್ಧೆಯಿಂದ ಅನಂತ ಪದ್ಮನಾಭನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳ್ರಿ. ಯಾರ ಮನೆಯಲ್ಲಿ ವ್ರತ ಇಲ್ವೋ ಫೋಟೋ ಪೂಜೆಯನ್ನು ಮಾಡ್ಕೋಬೋದು. ಫೋಟೋ ಇಲ್ಲ ಅಂದರೂ ಸಹ ಅನಂತನ ರಂಗೋಲಿಯನ್ನು ಹಾಕೋದ್ರಿಂದ, ಗಂಟಿನ ರಂಗೋಲಿ ಅಂತ ಹೇಳ್ತೀವಿ, ಗಂಟಿನಂತ ಇರುವಂಥ ಕಷ್ಟಗಳು ಪರಿಹಾರ ಆಗುತ್ತೆ. ಹಾಗಾಗಿ ತಪ್ಪದೆ ಎಲ್ಲರೂ ಗಂಟಿನ ರಂಗೋಲಿಯನ್ನು ಹಾಕ್ಕೊಂಡು ಗೆಜ್ಜೆ ವಸ್ತ್ರ, ಹೂವನ್ನು ಏರಿಸಿ ದೀಪಗಳನ್ನು ಹಚ್ಚಿಟ್ಟು ಪೂಜೆಯನ್ನು ಮಾಡಿಕೊಳ್ಳ್ರಿ. ಇನ್ನು ಏಳನೇ ತಾರೀಕು ಭಾನುವಾರ ಹುಣ್ಣಿಮೆ, ಅವತ್ತು ಗ್ರಹಣ ಇದೆ. ಹಾಗಾಗಿ ಗ್ರಹಣದ ವಿಚಾರವನ್ನು ನಿಮಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ರಂಗೋಲಿಯನ್ನು ಸಹ ಹೇಳ್ಕೊಟ್ಟಿದ್ದೀನಿ, ಅನಂತನ ಗಂಟಿನ ರಂಗೋಲಿ. ಎಲ್ಲರೂ ಉಪಯೋಗವನ್ನು ಮಾಡಿಕೊಳ್ಳ್ರಿ. ಮತ್ತು ಗ್ರಹಣದ ಬಗ್ಗೆ ಕೆಲವೊಂದು ಡೌಟ್ಗಳನ್ನು ಕೇಳಿದ್ದೀರಾ, ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಂತೆ. ಗ್ರಹಣವನ್ನು ಹೇಗೆ ಆಚರಣೆಯನ್ನು ಮಾಡಬೇಕು ಇನ್ನೊಮ್ಮೆ ನಿಮಗೆಲ್ಲ ತಿಳಿಸ್ಕೊಡ್ತೀನಂತೆ. ಇನ್ನು ಏನಾದರೂ ಡೌಟ್ಸ್ ಇದ್ದರೆ ಗ್ರಹಣದ ಬಗ್ಗೆ ಕಮೆಂಟ್ ಮಾಡಿರಿ, ಅದನ್ನು ಸಹ ಸೇರಿಸಿ ಎಲ್ಲ ಒಟ್ಟಿಗೆ ತಿಳಿಸ್ತೀನಿ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.